Hello friends, welcome to Kanamadi I A S and K A S YouTube channel. ನೋಡಿ, ಇವತ್ತು ಅವೇರ್ನೆಸ್ಗೋಸ್ಕರನೇ ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ಆ್ಯಂಡ್ ನಿಮಗೆ ಎಲ್ಲ ಗೊತ್ತಿದ್ದವ್ರ ಜೊತೆಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಪರ್ಟಿಕ್ಯುಲರ್ಲಿ ಸರ್ವೈಕಲ್ ಕ್ಯಾನ್ಸರ್, ಇದನ್ನು ಕನ್ನಡದೊಳಗೆ ಗರ್ಭಕಂಠದ ಕ್ಯಾನ್ಸರ್ ಅಂತ ಕರೀತಾರೆ. ಇದು ಒಂದು ತಡೆಯಬಹುದಾದಂಥ ಒಂದು ಕ್ಯಾನ್ಸರ್ ರೋಗದ ಪ್ರಕಾರವಾಗಿದೆ. ಮಹಿಳೆಯರಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುವಂಥ ಈ ಒಂದು ಕ್ಯಾನ್ಸರ್ ರೋಗವನ್ನು ಲೈಫ್ ಸ್ಟೈಲ್ ಬದಲಾವಣೆ ಮೂಲಕ ಕೂಡ ತಡೀಬಹುದು. ಆ್ಯಂಡ್ ಇದು ಭಾರತದಲ್ಲಿ ಕಳೆದ ವರ್ಷ ಬರೀ ಒಂದೇ ವರ್ಷದೊಳಗೆ ಎಂಬತ್ತು ಸಾವಿರ ಮಹಿಳೆಯರು ಈ ಒಂದು ಟೈಪ್ ಆಫ್ ಕ್ಯಾನ್ಸರ್ಗೆ ಬಲಿಯಾಗಿದ್ದಾರೆ. ಇದಕ್ಕೆ ಮೂಲ ಕಾರಣನೇ ಒಂದು virus, that is human papilloma ವೈರಸ್ಸಿಂದ ಈ ಒಂದು ರೋಗ ಬರುತ್ತೆ, ಮಹಿಳೆಯರಲ್ಲಿ ಕಾಣಿಸಿಕೊಳ್ಳುತ್ತೆ. ಆ್ಯಂಡ್ ಬಹುತೇಕ ಮಹಿಳೆಯರು ಲಾಸ್ಟ್ ಇಯರ್ ಎಂಬತ್ತು ಸಾವಿರ ಮಹಿಳೆಯರೇನು ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ ಅಂತ ಹೇಳಿದೆ. ಸೊ ಅದರೊಳಗೆ ಬಹುತೇಕರು ಈ ಒಂದು ಸಮಸ್ಯೆ ಆಗಲಿಕ್ಕೆ ಕಾರಣ ಏನು ಅಂದರೆ, ಮಹಿಳೆಯರಿಗೆ ಮುಟ್ಟಾದಾಗ, ಮೆನ್ಸ್ಟ್ರಲ್ ಸೈಕಲ್ ಆದಾಗ ಬಹಳಷ್ಟು ಜನ ಮಹಿಳೆಯರು ಅವೇರ್ನೆಸ್ ಇಲ್ಲದೆ ಇರ್ಬೋದು ಅಥವಾ ಆರ್ಥಿಕ ಸಮಸ್ಯೆಯಿಂದನೂ ಇರ್ಬೋದು. ಪ್ಯಾಡ್ಗಳನ್ನು ಯೂಸ್ ಮಾಡುವ ಬದಲಾಗಿ ಉಪಯೋಗ ಮಾಡಿದ ಬಟ್ಟೆಯನ್ನೇ ಮತ್ತೆ ಮತ್ತೆ ಉಪಯೋಗ ಮಾಡುವುದರಿಂದನೂ ಕೂಡ ಇಂತಹ ರೋಗಗಳು ಬರುವಂಥ ಎಲ್ಲ ಚಾನ್ಸಸ್ ಇರ್ತವೆ. ಸೊ ಆದ್ದರಿಂದ ಗರ್ಭಕಂಠದ ಕ್ಯಾನ್ಸರನ್ನು ತಡೆಯಬಹುದು. ಇದ್ರ ಬಗ್ಗೆ ನಮಗೆ ಕರೆಕ್ಟಾಗಿ ಅವೇರ್ನೆಸ್ ಇದ್ದರೆ. ಯಾವ್ಯಾವ ಕಾರಣಕ್ಕಾಗಿ ಈ ಗರ್ಭಕಂಠದ ಕ್ಯಾನ್ಸರ್ ಬರುತ್ತೆ? ಮೊದಲನೇದಾಗಿ ಹಲವು ಮಂದಿಯೊಂದಿಗೆ ಲೈಂಗಿಕ ಸಂಪರ್ಕವನ್ನು ಹೊಂದುವುದು, ಲೈಂಗಿಕ ಸಂಗಾತಿಗಳು ಹೆಚ್ಚಾಗಿದ್ದಾಗ ಕೂಡ ಇಂತಹ ಒಂದು ಗರ್ಭಕಂಠದ ಕ್ಯಾನ್ಸರ್ ಬರಬಹುದು. ಎರಡನೇದಾಗಿ ಅಸುರಕ್ಷಿತ ಲೈಂಗಿಕ ಸಂಪರ್ಕವನ್ನು ಮಾಡೋದ್ರಿಂದ ಆಗಿರಬಹುದು. ನೆಕ್ಸ್ಟ್, ಹಲವು ಮಕ್ಕಳನ್ನು ಪಡೆಯುವುದರಿಂದನೂ ಕೂಡ ಒಂದೊಂದು ಬಾರಿಯ ಎಕ್ಸೆಪ್ಷನಲ್ಲಿ ಹಿಂಗೂ ಬರಬಹುದು ಅಂತ ಡಾಕ್ಟರ್ ಹೇಳ್ತಾರೆ. ನಂತರ ಪದೇ ಪದೇ ಸೋಂಕಿಗೀಡಾಗುವುದು. ಹಂಗಂದ್ರೆ ಏನು? ಲೈಂಗಿಕವಾಗಿ ಹರಡುವ ಸೋಂಕುಗಳು ಯಾರಿಗಾದರೂ ಪದೇ ಪದೇ ಬರ್ತಿದ್ವು ಅಂದರೆ ಅವ್ರಿಗೂ ಕೂಡ ಈ ರೋಗ ಬರುವಂಥ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್, ದೀರ್ಘಕಾಲಿಕವಾಗಿ ಹಾರ್ಮೋನ್ ಆಧಾರಿತ ಗರ್ಭ ನಿರೋಧಕ ಮಾತ್ರೆಗಳನ್ನು ತೆಗೆದುಕೊಳ್ಳುವುದರಿಂದನೂ ಕೂಡ ಈ ಒಂದು ಕ್ಯಾನ್ಸರ್ ಬರಬಹುದು. ಆ್ಯಂಡ್ ನೆಕ್ಸ್ಟ್, ಧೂಮಪಾನ ಮಾಡುವುದರಿಂದ ಕೂಡ ಈ ಕ್ಯಾನ್ಸರ್ ಬರಬಹುದು. ರೋಗ ನಿರೋಧಕ ಶಕ್ತಿ ದುರ್ಬಲವಾಗುವುದು ಕೂಡ ಈ ಒಂದು ಕ್ಯಾನ್ಸರ್ ರೋಗಿಗೆ ಕಾರಣ ಆಗುತ್ತೆ. ಗರ್ಭಕಂಠ ಕ್ಯಾನ್ಸರ್ನ ಕೌಟುಂಬಿಕ ಇತಿಹಾಸ ಇದ್ದರೂ ಕೂಡ ಈ ಕ್ಯಾನ್ಸರ್ ರೋಗ ಬರಬಹುದು. ಓಕೆ, ಇವುಗಳನ್ನು ಸರಿಯಾಗಿ ನೆನಪಿನಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ಎಲ್ಲರೂ ಕೂಡ ಸುರಕ್ಷಿತವಾಗಿರಬೇಕು ಅನ್ನೋದೇ ನನ್ನ ಉದ್ದೇಶ, ಅದಕ್ಕೆ ಈ ವಿಡಿಯೋನ ಮಾಡ್ತಾ ಇರೋದು. ಇನ್ನು ಗರ್ಭಕಂಠದ ಕ್ಯಾನ್ಸರ್ ತಡೆಯಲು ಮಾಡಿಕೊಳ್ಳಬಹುದಾದ ಜೀವನ ಶೈಲಿಯ ಬದಲಾವಣೆಗಳು ವೆರಿ ವೆರಿ ಇಂಪಾರ್ಟೆಂಟ್. ಒಂದನೇದು ಸುರಕ್ಷಿತ ಲೈಂಗಿಕ ಸಂಪರ್ಕ. ಸೊ ಅಂದರೆ ಈ ಒಂದು ಕಾಂಡಮ್ನಂತಹ ಗರ್ಭ ನಿರೋಧಕ ವಿಧಾನಗಳಿಂದ H P V, that is human papilloma virus ಮತ್ತು ಲೈಂಗಿಕವಾಗಿ ಹರಡುವ ಇತರ ಸೋಂಕುಗಳನ್ನು ಕೂಡ ನಾವು ತಡೆಗಟ್ಟಬಹುದು. ಎರಡನೇದು ಧೂಮಪಾನವನ್ನು ತ್ಯಜಿಸುವುದು. ಧೂಮಪಾನ ಈ ಒಂದು ಡಿ ಎನ್ ಎಗೆ ಹಾನಿ ಉಂಟು ಮಾಡ್ತದೆ ಮತ್ತು ಕ್ಯಾನ್ಸರ್ ಕಾರಕ ಬದಲಾವಣೆಗೆ ಇದು ಕಾರಣ ಆಗ್ತದೆ. ನಂತರ ಜೀವನ ಶೈಲಿಯ ಬದಲಾವಣೆಗಳು, ಬೊಜ್ಜು ಕರಗಿಸುವುದಾಗಿರಬಹುದು. ಇವತ್ತು ನಗರ ಪ್ರದೇಶದೊಳಗೆ ಈ ಬೊಜ್ಜಿನ ಸಮಸ್ಯೆ ಆಗ್ತಾ ಇದೆ. ಗರ್ಭಕಂಠದ ಕ್ಯಾನ್ಸರ್ ಅಪಾಯವನ್ನು ಹೆಚ್ಚಿಸ್ತದೆ. ಆರೋಗ್ಯಪೂರ್ಣ ಆಹಾರ ಕ್ರಮವನ್ನು ಪಾಲಿಸುವುದು, ದೈಹಿಕ ವ್ಯಾಯಾಮವನ್ನು ನಿಯಮಿತವಾಗಿ ಮಾಡುವುದರಿಂದ ಮತ್ತು ಸರಿಯಾದ ದೇಹದ ತೂಕವನ್ನು ಕಾಪಾಡಿಕೊಳ್ಳಲು ಕೂಡ ಸಾಧ್ಯವಾದರೆ ಬಹುತೇಕ ಕ್ಯಾನ್ಸರ್ಗಳಿಂದ ರಕ್ಷಣೆ ಕೂಡ ಇದು ಒದಗಿಸ್ತದೆ. ನಂತರ ಒತ್ತಡ ಕಡಿಮೆ ಮಾಡಿಕೊಳ್ಳುವುದು. ನೋಡಿ, ಇವತ್ತು ಯಾರೆಲ್ಲ ಸಿಟಿ ಒಳಗಿದ್ದೀರಿ, ಈ ಒತ್ತಡದ ಜೀವನ ಸಾಮಾನ್ಯವಾಗಿದೆ. ಯೋಗ, ಧ್ಯಾನ ಮತ್ತು ಇತರೆ ಮನೋಸ್ ಮನೋಲ್ಲಾಸಕರವಾದಂಥ ಚಟುವಟಿಕೆಗಳ ಮೂಲಕ ಒತ್ತಡವನ್ನು ನಿಭಾಯಿಸುವುದನ್ನು ನಾವೆಲ್ಲ ಕಲಿಬೇಕು. ನೆಕ್ಸ್ಟ್, ನಿಯಮಿತವಾಗಿ ಕ್ಯಾನ್ಸರ್ ತಪಾಸಣೆಯನ್ನು ಮಾಡಿಸಿಕೊಳ್ಳುವುದು. ಓಕೆ, ಪ್ಯಾಪ್ ಟೆಸ್ಟ್ ಮತ್ತು ಎಚ್ ಪಿ ವಿ ಪರೀಕ್ಷೆಗಳಿಂದ ಗರ್ಭಕಂಠದ ಕ್ಯಾನ್ಸರ್ಗಳನ್ನು ಆರಂಭಿಕ ಹಂತದಲ್ಲೇ ಪತ್ತೆ ಮಾಡಬಹುದು. ಆಗ ಚಿಕಿತ್ಸೆಯಿಂದ ಇದನ್ನು ಗುಣಪಡಿಸಲು ಸಾಧ್ಯವಿದೆ. ಇಪ್ಪತ್ತೊಂದು ವರ್ಷ ವಯಸ್ಸಿನ ಬಳಿಕ ಪ್ಯಾಪ್ ಟೆಸ್ಟ್ ಆರಂಭಿಸಬಹುದು. ಲೈಂಗಿಕವಾಗಿ ಸಕ್ರಿಯರಾಗಿದ್ದರೆ ಪ್ರತಿ ಮೂರು ವರ್ಷಗಳಿಗೆ ಒಮ್ಮೆ ಪ್ಯಾಪ್ ಟೆಸ್ಟ್ ಮಾಡಿಸಿಕೊಳ್ಳಬೇಕು. ಮೂವತ್ತು ವರ್ಷಗಳ ಬಳಿಕ ಪ್ರತಿ ಐದು ವರ್ಷಗಳಿಗೆ ಪ್ಯಾಪ್ ಟೆಸ್ಟ್ ಪುನವರ್ ಪುನರಾವರ್ತಿಸಬೇಕು ಅಂತ ಕೂಡ ಹೇಳ್ತಿದ್ದಾರೆ. ನಂತರ ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಗೆ ಬರ್ತಾ ಇದ್ದೀನಿ. H P V human papilloma virus ಲಸಿಕೆಯನ್ನು ಕೂಡ ಹಾಕಿಸ್ಕೊಳ್ಬಹುದು. ಫೈನಲಿ ಭಾರತದೊಳಗೆ ಇದರ ಲಸಿಕೆ ಇವತ್ತು ಸಿಗ್ತಾ ಇದೆ. That is really good thing. ಹನ್ನೊಂದು ವರ್ಷದಿಂದ ಹದಿನೈದು ವರ್ಷದ ವಯೋಮಾನದ ಒಂದು ಯುವತಿಯರು ಎರಡು ಡೋಸ್ಗಳನ್ನು ಹಾಕಿಸಿಕೊಳ್ಳಬಹುದು ಮತ್ತು ಹದಿನೈದು ವರ್ಷಗಳ ಬಳಿಕ ಮೂರು ಡೋಸ್ಗಳನ್ನು ಹಾಕಿಸಿಕೊಳ್ಳಬಹುದು. ಎಚ್ ಪಿ ವಿ ಲಸಿಕೆಯನ್ನು ಹಾಕಿಸಿಕೊಳ್ಳೋದ್ರಿಂದ ಓಕೆ ಜನನೇಂದ್ರಿಯ ಸೋಂಕುಗಳು ಮತ್ತು ವ್ರಣಗಳನ್ನು ತಡೆಯಲು ಪುರುಷರು ಕೂಡ ಎಚ್ ಪಿ ವಿ ಲಸಿಕೆಯನ್ನು ಹಾಕಿಸಿಕೊಳ್ಳಬಹುದು ಅಂತ ಕೂಡ ಡಾಕ್ಟರ್ ಹೇಳಿದ್ದಾರೆ. ಗರ್ಭಕಂಠಕ್ಕೆ ಸಂಬಂಧಿಸಿದ ಯಾವುದೇ ಅಪಾಯ ಅಂಶಗಳು ಅಥವಾ ಲಕ್ಷಣಗಳ ಬಗ್ಗೆ ಆರೋಗ್ಯ ಸೇವಾ ಪೂರೈಕೆದಾರರನ್ನ ಸಂಪರ್ಕಿಸಿ ಸಲಹೆಯನ್ನು ಪಡಿಬೇಕು. ಜೀವನ ಶೈಲಿಯಲ್ಲಿ ಮೇಲೆ ಹೇಳಲಾದ ಬದಲಾವಣೆಗಳನ್ನು ಮಾಡುವುದರಿಂದ ಈ ಗರ್ಭಕಂಠದ ಕ್ಯಾನ್ಸರನ್ನು ತಡೆಗಟ್ಟಬಹುದು guys. Okay, health is the real wealth. So ಆದ್ದರಿಂದ ಪ್ರತಿಯೊಬ್ಬರು ಹೆಲ್ದಿಯಾಗಿರಬೇಕು. ಅದರೊಳಗೂ ಮಹಿಳೆಯರಲ್ಲಿ ಹೆಚ್ಚಿಗೆ ಈ ಸರ್ವೈಕಲ್ ಕ್ಯಾನ್ಸರ್ ಕಾಣಿಸ್ಕೊಳ್ಳೋದ್ರಿಂದ ಪ್ರತಿ ವರ್ಷ ಎಂಬತ್ತು ಸಾವಿರ is a huge amount, a huge number of women are dying because of this. So ಆದ್ದರಿಂದ ಎಲ್ಲರ ಹತ್ರನೂ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕು. ನಿಮಗೆ ಗೊತ್ತಿದ್ದವ್ರಿಗೂ ವಿಡಿಯೋನ ಕಳಿಸಿ, ಎಲ್ಲರೂ ಕೂಡ ಆರೋಗ್ಯವಂತರಾಗಿರಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ guys. Thank you so much for watching the video. Bye, take care.